ನಿಮಗೋಸ್ಕರ Angel message ಏನಿದೆ ಅಂತ ಹೇಳ್ಬಿಟ್ಟು ನೋಡೋಣ. ನಿಮ್ಮ ಏಂಜಲನ್ನು ನೆನಪು ಮಾಡ್ಕೊಳ್ಳಿ, ನೀವು ಇಷ್ಟಪಡುವಂತಹ ದೇವರನ್ನ ನೆನಪು ಮಾಡ್ಕೊಳ್ಳಿ. ನಿಮಗೋಸ್ಕರ ಏಂಜಲ್ ಏನು ಮೆಸೇಜ್ ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಯನ್ನ ತರಲಿಕ್ಕೆ ಬಯಸ್ತಾ ಇದ್ದಾರೆ ಅಥವಾ ನಿಮ್ಮ ಜೀವನದಲ್ಲಿ ಏನು ಬರ್ತಾ ಇದೆ, ಮುಂದಿನ ದಿನಗಳಲ್ಲಿ ಏನನ್ನ ಬದ ಬದಲಾವಣೆ ಮಾಡ್ತಾ ಇದ್ದಾರೆ, ನಿಮ್ಮ ಜೀವನವನ್ನ ಯಾವ ರೀತಿಯಲ್ಲಿ ಉತ್ತಮಗೊಳಿಸ್ತಾ ಇದ್ದಾರೆ ಏಂಜಲ್ಸ್, ಇವೆಲ್ಲವನ್ನ ನೋಡೋಣ. ನಿಮ್ಮ ಏಂಜಲನ್ನ ನೆನಪು ಮಾಡ್ಕೊಳ್ಳಿ. ಯಾ ನನಗೆ ಅನಿಸ್ತಾ ಇರೋದು ಸಕ್ಸಸ್ ಅನ್ನುವಂತಹದ್ದೇ ಇಲ್ಲಿ ಕಾಣ್ತಾ ಇದೆ. ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನುವಂತಹದ್ದು ಖಂಡಿತವಾಗ್ಲೂ ಬರ್ತಾ ಇದೆ ಅನ್ನುವಂತಹದ್ದು. ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ಮಾಡಿದರೂ ಕೂಡ ನಿಮಗೆ ಯಶಸ್ಸು ಅನ್ನುವಂಥದ್ದು ಸಿಗ್ತಾ ಇದೆ. ಇದು general reading. ಹೆಚ್ಚಾಗಿ ನೀವು ಸ್ಪಿರಿಚುವಲಿ ತುಂಬಾ ಸ್ಟ್ರಾಂಗ್ ಆಗಿರುವಂತಹವರು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಬಹಳಷ್ಟು ನೀವು ಸಕ್ಸಸ್ಸಿಗೋಸ್ಕರ ಕೆಲವೊಂದು ವರ್ಷಗಳಿಂದನೇ ಕಷ್ಟಪಡ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಪ್ರೀತಿಯ ವಿಚಾರ ಕೂಡ ಆಗಿರ್ಬೋದು ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಈಗ ಸ್ಟಕ್ ಆಗಿದ್ದೀರಾ, ಎನಿಮೀಸ್ಗಳು ತುಂಬಾ ನಿಮಗೆ ಪ್ರಾಬ್ಲಮ್ ಮಾಡಿದ್ದಾರೆ ಅನ್ನುವಂತಹದ್ದು ನನಗೆ ಇಲ್ಲಿ ತಿಳಿದು ಬರ್ತಾ ಇದೆ. ಅದು ಎಲ್ಲ ಎಲ್ಲ ಏನೇ ಕಷ್ಟಗಳಿದ್ರು ಅದೆಲ್ಲದರಿಂದ ನೀವು ಮುಕ್ತರಾಗ್ತಾ ಇದ್ದೀರಾ. ಏನು ನೀವು ಯಾವುದೇ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಮುಂದಿನ ದಿನಗಳಲ್ಲಿ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅನ್ನುವಂತಹದ್ದನ್ನು ಏಂಜಲ್ಸ್ ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಯಾಕಂದರೆ ಯೂನಿವರ್ಸ್ ಬ್ಲೆಸ್ಸಿಂಗ್ ನಿಮಗೆ ಬರ್ತಾ ಇದೆ. ಏಂಜಲ್ ಸಪೋರ್ಟಿಂದ ನಿಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ನಿಮ್ಮ ಕರಿಯರ್ ಜೀವನ, ನಿಮ್ಮ ಲವ್ ಲೈಫ್ ಆಗಿರ್ಬೋದು, ಎಲ್ಲವೂ ಕೂಡ ಉತ್ತಮ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಸಾಗುತ್ತೆ ಅಂತ ತಿಳಿಸ್ಲಿಕ್ಕೆ ನಿಮಗೆ ಬಯಸ್ತಾ ಇದ್ದಾರೆ. ಹಾಗೆ ಕೆಲವೊಬ್ಬರು ನೋ ಕಾಂಟ್ಯಾಕ್ಟ್ ಆಗಿದ್ದೀರಾ, ನಿಮಗೆ ಕೂಡ no worry, no need to worry ಅನ್ನುವಂತಹದ್ದನ್ನು angels ಇಲ್ಲಿ ತಿಳಿಸ್ತಾ ಇದ್ದಾರೆ. ಬಹಳಷ್ಟು ನೀವು ಸ್ಪಿರಿಚುವಲಿ ಕನೆಕ್ಟೆಡ್ ಆಗಿರುವಂಥವರು, ಬಹಳಷ್ಟು ಕೆಲವೊಬ್ಬರು ವರ್ಷಗಳಿಂದಲೇ ನಿಮ್ಮ ಪರ್ಸನನ್ನು ನೀವು ಮಿಸ್ ಮಾಡ್ಕೊಂಡಿದ್ದೀರಾ. ಕೆಲವೊಂದು ನಿಮ್ಮ ಮೇಲೆ ಕೆ ಕೆಲವೊಬ್ಬರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ನೀವು ಸ್ಪಿರಿಚುವಲಿ ಹೆಚ್ಚಾಗಿ ಸ್ಟ್ರಾಂಗ್ ಆಗಿದ್ದೀರಾ. ಹಾಗಾಗಿ ನಿಮ್ಮ ಜೀವನವನ್ನು ಯಾವುದೋ ಒಂದು ರೀತಿ ದುಃಖಕ್ಕೆ ಒಳಗಾಗಿಸಬೇಕು ಅನ್ನುವಂತಹ ಉದ್ದೇಶ ಅವರದಾಗಿದೆ. ಆ ಕಾರಣದಿಂದ ನಿಮ್ಮ ಪ್ರೀತಿಯನ್ನು ಕೂಡ ಎಲ್ಲೋ ಒಂದು ರೀತಿ ನಿಮ್ಮ ಪ್ರೀತಿ ನಿಮ್ಮಿಂದ ದೂರ ಆಗುವ ಹಾಗೆ ಮಾಡಿದರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆದರೆ ಮತ್ತೆ ನಿಮ್ಮ ಪ್ರೀತಿಯನ್ನು ಮರಳಿ ನಿಮಗೆ ಸಿಗುವ ಹಾಗೆ ಮಾಡ್ತಾ ಇದ್ದಾರೆ. ಏಂಜಲ್ ಸಪೋರ್ಟ್ ಅನ್ನುವಂತಹದ್ದು ತುಂಬಾನೇ ನಿಮಗೆ ಬರ್ತಾ ಇದೆ. ಹಾಗೆ ನೀವು ಸ್ಪಿರಿ ನಿಮ್ಮ ಇಂಟ್ಯೂಷನ್ ತುಂಬಾನೇ ಸ್ಟ್ರಾಂಗ್ ಆಗ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ನ್ಯೂ ಬಿಗಿನಿಂಗ್ಸ್ ಅನ್ನುವಂತಹದ್ದು ಬರ್ತಾ ಇದೆ, ಟ್ರಾನ್ಸ್ಫಾರ್ಮೇಷನ್ ಅನ್ನುವಂತಹದ್ದು ಬರ್ತಾ ಇದೆ. ನೀವು ಉತ್ತಮ ಕೆಲಸ ಕಾರ್ಯಗಳನ್ನು ನೀವು ಮಾಡ್ತಾ ಹೋಗ್ತೀರಾ. ಹಾಗೆ ಈಗ ಏನಾದರೂ ನೀವು ಹೊಸ ಕೆಲಸ ಕಾರ್ಯಗಳನ್ನು ಯಾವುದೇ ರೀತಿಯಲ್ಲಿ ನೀವು ಆರಂಭಿಸಬೇಕು ಅನ್ನುವಂತಹದ್ದಿದ್ರೂ ಕೂಡ ಅದೆಲ್ಲವೂ ಕೂಡ ಮುಂದಿನ ದಿನದಲ್ಲಿ ಯಶಸ್ವಿ ಆಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ರೀತಿ ಉತ್ತಮವಾದ ಚೇಂಜಸನ್ನು ನೀವು ನೋಡ್ತಾ ಹೋಗ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನಿಮ್ಮ ಇಂಟ್ಯೂಷನ್ ಕೂಡ ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ. ಕಮ್ಯುನಿಕೇಟ್ ಕ್ಲಿಯರ್ಲಿ ಅನ್ನುವಂತಹದ್ದು ಬಂದಿದೆ. ಎಲ್ಲೋ ಒಂದು ರೀತಿ ನಿಮ್ಮ ಇಂಟ್ಯೂಷನನ್ನು ನೀವು ಎಲ್ಲೋ ಒಂದು ರೀತಿ ಬಿಲೀವ್ ಮಾಡ್ತಾ ಇಲ್ಲ, ಅಂದರೆ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಯೂನಿವರ್ಸಿಂದ ಕೆಲವೊಂದು ಮೆಸೇಜ್ಗಳು ನಿಮಗೆ ಬರ್ತಾ ಇದೆ, ಆದರೆ ಎಲ್ಲೋ ಒಂದು ರೀತಿ ನೀವು ಸ್ಟಕ್ ಆಗಿದ್ದೀರಾ, ನಿಮ್ಮ ಗಮನ ಬೇರೆ ಕಡೆ ಹೋಗ್ತಾ ಇದೆ ಅನ್ನುವಂಥದ್ದು. ಹೆಚ್ಚಾಗಿ ಮೆಡಿಟೇಷನನ್ನು ಇನ್ನಷ್ಟು ಮಾಡಿ. ಈಗ ಮಾಡ್ತಾ ಇದ್ದೀರಾ ಕೆಲವೊಬ್ಬರು, ಎಲ್ಲೋ ಒಂದು ರೀತಿ ನಿಮಗೆ ಮೆಡಿಟೇಷನ್ ಮಾಡಲಿಕ್ಕೆ ಕೂಡ ಸಮಯ ಸಿಗ್ತಾ ಇಲ್ಲ ಅನ್ನುವಂತಹದ್ದು. ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಕೆಲವೊಂದು ಯಶಸ್ಸಿಗೋಸ್ಕರ, ಆದರೆ ನಿಮ್ಮ ಏಂಜಲ್ಸ್ ನಿಮಗೆ ಕೆಲವೊಂದು ವಿಚಾರಗಳನ್ನು ನಿಮ್ಮ ಇಂಟ್ಯೂಷನ್ ಮೂಲಕ ತಿಳಿಸ್ತಾ ಇದ್ದಾರೆ. ಆದರೆ ಎಲ್ಲೋ ನೀವು ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಆದರೆ ಅದನ್ನು ಮಿಸ್ ಮಾಡ್ಕೊಳ್ಬೇಡಿ ಅನ್ನುವಂತಹದ್ದನ್ನು ಏಂಜಲ್ಸ್ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹೆಚ್ಚಾಗಿ ನಿಮ್ಮ ಸ್ಪಿರಿಟ್ ಟೀಮ್ ನಿಮ್ಮ ಜೊತೆಯಲ್ಲಿ ನಿಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ಆಪರ್ಚುನಿಟಿ ಬಂದಿದೆ. ನಿಮ್ಮ ನಿಮ್ಮ ಯಾವುದೇ ರೀತಿ ಕೆಲಸ ಕಾರ್ಯ ಇರ್ಬೋದು, ನಿಮ್ಮ ಜಾಬ್ ಏನಾದರೂ ಚೇಂಜ್ ಮಾಡಬೇಕು ಅನ್ನುವಂತಹದ್ದಿದ್ರೆ ಅಥವಾ ಫೈನಾನ್ಷಿಯಲಿ ಕೂಡ ನಿಮಗೆ ಉತ್ತಮವಾದ ಯಶಸ್ಸನ್ನು ಮುಂದಿನ ದಿನಗಳಲ್ಲಿ ನೀವು ಗಳಿಸ್ತಾ ಹೋಗ್ತೀರಾ ಅನ್ನುವಂತಹದ್ದು. ಹಾಗೆ ನಿಮ್ಮ ಆಸೆಗಳು ಈಡೇರ್ತಾ ಇದೆ. ನಿಮ್ಮ ನೀವು ಕೆಲವೊಬ್ಬರು ಭಾಳಷ್ಟು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ ಯಶಸ್ಸಾಗಿರ್ಬೋದು ಅಥವಾ ಹೋಮ್ ಪರ್ಚೇಸ್ ಮಾಡುವಂತಹದ್ದಿರ್ಬೋದು, ಈ ರೀತಿ ಲವ್ ಲೈಫ್ ಇರ್ಬೋದು, ಮತ್ತು ನೀವು ಇಷ್ಟಪಡುವವರನ್ನು ಮೀಟ್ ಮಾಡಬೇಕು ಅನ್ನುವಂತಹದ್ದು, ಭಾಳಷ್ಟು ವಿಚಾರಗಳು, ಬಹಳಷ್ಟು ಆಸೆಗಳು ನಿಮ್ಮಲ್ಲಿದೆ. ಅದಕ್ಕೋಸ್ಕರ ನೀವು ಯೂನಿವರ್ಸ್ ಹತ್ರ ಬಹಳಷ್ಟು ತಿಂಗಳುಗಳಿಂದಲೇ ಪ್ರಾರ್ಥಿಸ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅದೆಲ್ಲ ಆಸೆಗಳು ನೆರವೇರ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಏಂಜಲ್ ನಿಮಗೆ ಅಬೌಂಡೆನ್ಸನ್ನು ಕೊಡ್ತಾ ಇದ್ದಾರೆ. ಫೈನಾನ್ಷಿಯಲಿ ತುಂಬ ಫಿಟ್ ಆಗ್ತಾ ಇದ್ದೀರಾ. ಹಾಗೆ ನಿಮ್ಮ ನಿಮಗೆ ಸಪೋರ್ಟಿವ್ ಆಗಿ ನಿಮ್ಮ ಕಷ್ಟಗಳನ್ನು ಹೋಗಲಾಡಿಸುವಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ. ನೀ ಪ್ರೀತಿ ಆಗಿರ್ಬೋದು ಅಥವಾ ಫ್ರೆಂಡ್ ಆಗಿ ಕೂಡ ಆಗಿರ್ಬೋದು. ಹೆಚ್ಚಾಗಿ ಇಲ್ಲಿ ಫ್ರೆಂಡ್ಸ್ ಕೂಡ ನಿಮಗೆ ಸಿಗ್ತಾ ಇದ್ದಾರೆ. ನಿಮ್ಮನ್ನು ಹ್ಯಾಪಿಯಾಗಿ ಇರಿಸುವಂತಹ ಉತ್ತಮ ಫ್ರೆಂಡ್ಸ್, ಸ್ಪಿರಿಚುವಲಿ ಕನೆಕ್ಟೆಡ್ ಆಗಿರುವಂತಹ ಉತ್ತಮ ವ್ಯಕ್ತಿಗಳು ನಿಮಗೆ ನಿಮಗೆ ಸಪೋರ್ಟಿವ್ ಆಗಿ ಸಿಗ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದ ನಿಮ್ಮ ನೀವು ತುಂಬಾ ಹ್ಯಾಪಿಯಾಗಿ ಇರ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. Ask for help from others ಅನ್ನುವಂತಹದ್ದು ಇದೆ. ಕೆಲವೊಂದು ವಿಚಾರಗಳ ಬಗ್ಗೆ ಎಲ್ಲೋ ಒಂದು ರೀತಿ ನಿಮ್ಮಲ್ಲಿ ಗೊಂದಲಗಳಿದೆ, ಆದರೆ ಬೇರೆಯವ್ರ ಹತ್ರ ನೀವು ಶೇರ್ ಮಾಡ್ಕೊಳ್ತಾ ಇಲ್ಲ. ನಿಮ್ಮ ಕಷ್ಟಗಳನ್ನು ಹೋಗಲಾಡಿಸುವಂತಹ ಉತ್ತಮ ಫ್ರೆಂಡ್ಸ್ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗ್ತಾರೆ. ಹಾಗೆ ಯಾವುದೋ ಒಂದು ರೀತಿ ನಿಮ್ಮ ಮನಸ್ಸಿನ ಮಾತುಗಳು, ದುಃಖಗಳನ್ನು ಶೇರ್ ಮಾಡಿಕೊಳ್ಳುವಂತಹ ವ್ಯಕ್ತಿಗಳು ನಿಮಗೆ ಸಿಗ್ತಾರೆ. ಅವ್ರ ಹತ್ರ ನಿಮ್ಮ ವಿಚಾರಗಳನ್ನು ನಿಮಗೆ ಅದು ತಿಳಿದಿರುತ್ತೆ. ಯಾರ ಹತ್ರನೂ ನಿಮ್ಮ ನಿಮ್ಮ ನೋವುಗಳನ್ನು ಶೇರ್ ಮಾಡಿಕೊಂಡು ನೀವು ಫ್ರೀ ಆಗಬೇಕು ಅನ್ನುವಂತಹದ್ದು ನಿಮ್ಮ ಮನಸ್ಸಲ್ಲೇ ಇದೆ. ಆದರೆ ಎಲ್ಲೋ ಒಂದು ರೀತಿ ನಿಮಗೆ ಗೊಂದಲ ಅನ್ನುವಂತಹದ್ದಿದೆ. ಆ ಎಲ್ಲ ಗೊಂದಲಗಳು ಕ್ಲಿಯರ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂತಹದ್ದನ್ನು ಏಂಜಲ್ಸ್ ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ನೋಡ್ತಿ ರೈಟ್ ಟೈಮ್ ಅನ್ನುವಂತಹದ್ದಿದೆ. ಆದರೆ ಕೆಲವೊಬ್ಬರು ಇಲ್ಲಿ ಅವಸರ ಅನ್ನುವಂತಹದ್ದಿದೆ. ನಿಮ್ಮ ಯಶಸ್ಸಿಗೋಸ್ಕರ ಬಹಳಷ್ಟು ಅವಸರ ಕೂಡ ಮಾಡ್ತಾ ಇದ್ದೀರಾ ಅನ್ನುವಂತಹದ್ದು. ಎಲ್ಲೋ ಒಂದು ರೀತಿ ನಿಮ್ಮ ಇಂಟ್ಯೂಷನನ್ನು ನೀವು ಗಮನಿಸ್ತಾ ಇಲ್ಲ ಅನ್ನುವಂಥದ್ದು. ರಾಂಗ್ ವೇಲಿ ಕೆಲವೊಮ್ಮೆ ಹೋಗಿ ನೀ ನಿಮ್ಮ ಫೈನಾನ್ಷಿಯಲಿ ಪ್ರಾಬ್ಲಮ್ಗೆ ನೀವು ಸಿಲ್ಕೊಳ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದ ಆ ರೀತಿ ಮಾಡಬೇಡಿ ಅನ್ನುವಂತಹದ್ದು. ಕೆಲವೊಬ್ಬರು ಇಲ್ಲಿ ಪ್ರೀತಿಯ ವಿಚಾರದಲ್ಲಿ ಕೂಡ ನಿಮ್ಮ ಸೋಲ್ಮೇಟ್, ನಿಮ್ಮ ಟ್ವಿನ್ ಫ್ಲೇಮು, ನಿಮ್ಮ ಡಿವೈನ್ ಯೂನಿಯನ್ ನಿಮಗೆ ಖಂಡಿತವಾಗ್ಲೂ ಸಿಗ್ತಾರೆ. ಟ್ರೂ ಲವ್ ಅನ್ನುವಂಥದ್ದು ಸಿಗುತ್ತೆ. ಆದರೆ ಎಲ್ಲೋ ಒಂದು ರೀತಿ ಒಂಟಿ ಅನ್ನುವಂತಹ ಫೀಲ್ ಕೂಡ ಕೆಲವೊಬ್ಬರಿಗೆ ಇಲ್ಲಿ ಕಾಡ್ತಾ ಇದೆ. ಆ ಕಾರಣದಿಂದ ಎಲ್ಲೋ ಒಂದು ರೀತಿ ನಿಮ್ಮ ನೀವು ಬೇರೆಯವರನ್ನು ಪ್ರೀತಿಸುವಂತಹದ್ದು ಕೂಡ ಇದೆ. ಅಂದರೆ ನಿಮ್ಮ ಟ್ರೂ ಲವ್ಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇಲ್ಲ. ಈ ವಿಚಾರ ನಿಮಗೆ ಗೊತ್ತಿದೆ. ಯೂನಿವರ್ಸ್ ನಿಮಗೆ ಉತ್ತಮವಾದ ಪ್ರೀತಿಯನ್ನು ನಿಮ್ಮ ಜೀವನದ ಜೀವನಕ್ಕೆ ತರ್ತಾರೆ ಅನ್ನುವಂತಹದ್ದು ನಿಮಗೆ ತಿಳಿದಿದೆ, ನಿಮ್ಮ ಇಂಟ್ಯೂಷನ್ಗೆ ತಿಳಿದಿದೆ. ಯಾಕಂದರೆ ನೀವು ಸ್ಪಿರಿಚುವಲಿ ಹೆಚ್ಚು ಕನೆಕ್ಟೆಡ್ ಆಗಿರುವಂತಹ ಪರ್ಸನ್ ಆಗಿದ್ದೀರಾ. ಆದರೆ ಎಲ್ಲೋ ಒಂದು ರೀತಿ ಕೆಲವೊಮ್ಮೆ ನಿಮ್ಮ ಮನಸ್ಸು ಕೂಡ ಬೇರೆಯವರ ಮೇಲೆ ಪ್ರೀತಿಯಲ್ಲಿ ಜಾರ್ತಾ ಇದೆ ಅನ್ನುವಂಥದ್ದು, ಬೇರೆಯವರನ್ನು ಪ್ರೀತಿಸ್ತಾ ಇರುವಂತಹದ್ದು ಕೂಡ ಇದೆ. ಯಾರನ್ನು ಪ್ರೀತಿಸುವಂಥದ್ದು, ಪ್ರೀತಿಗೆ ಒಳಗಾಗುವಂತಹದ್ದು ಕೂಡ ಇದೆ. ಎಲ್ಲೋ ಒಂದು ರೀತಿ ನಿಮ್ಮ ಮನಸ್ಸನ್ನು ನೀವು ಹಾಳು ಮಾಡ್ಕೊಳ್ತಾ ಇದ್ದೀರಾ ಅಥವಾ ಸಮಸ್ಯೆಗೆ ಸಿಲ್ಕ್ ಸಿಲುಕೊಳಿಸ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳ ತಿಳಿದು ಬರ್ತಾ ಇದೆ. ನಿಮಗೆ ತಿಳಿದಿದೆ ಆ ಪರ್ಸನ್ ಆಗಿರ್ಬೋದು ನಿಮಗೆ ಕರೆಕ್ಟ್ ಮ್ಯಾಚ್ ಅಲ್ಲ ಅನ್ನುವಂಥದ್ದು, ಟ್ರೂ ಲವ್ ಅಲ್ಲ ಅನ್ನುವಂತಹದ್ದು ಕೂಡ. ಹಾಗೆ ನಿಮಗೋಸ್ಕರ ನಿಮ್ಮ ಏಂಜಲ್ ಟ್ರೂ ಲವನ್ನು ನಿಮಗೆ ಸೆಂಡ್ ಮಾಡ್ತಾರೆ, ನಿಮ್ಮ ಸೋಲ್ಮೇಟನ್ನು ನಿಮಗೆ ಸೆಂಡ್ ಮಾಡ್ತಾರೆ ಅನ್ನುವಂತಹದ್ದು ನಿಮಗೆ ತಿಳಿದಿದೆ. ಆದರೂ ಕೂಡ ಎಲ್ಲೋ ಒಂದು ರೀತಿ ಅವಸರ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನೋಡ್ತೀರಿ ರೈಟ್ ಟೈಮ್ ಅನ್ನುವಂತಹದ್ದು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ಕೆಲವೊಬ್ಬರಿಗೆ ಇಲ್ಲಿ ನಿಮ್ಮ ಜಾಬ್ ಇರ್ಬೋದು, ಅಬೌಂಡೆನ್ಸಲ್ಲಿ ಇರ್ಬೋದು, ಆಪರ್ಚುನಿಟಿಗಳು ಬಹಳಷ್ಟು ಬರ್ತಾ ಇದೆ. ಕೆಲವೊಬ್ಬರು ಇಲ್ಲಿ ನಿಮ್ಮ ಇಂಟ್ಯೂಷನನ್ನು ನೀವು ಫಾಲೋ ಮಾಡ್ತಾ ಇಲ್ಲ, ನಿಮ್ಮ ನಿಮ್ಮ ಇಂಟ್ಯೂಷನನ್ನು ಎಲ್ಲೋ ಒಂದು ರೀತಿ ನೀವು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅನ್ನುವಂತಹದ್ದು, ಅದರ ಬಗ್ಗೆ ಹೆಚ್ಚಾಗಿ ಗಮನವಹಿಸಿ ಅನ್ನುವಂತಹದ್ದನ್ನು ಕೂಡ ಏಂಜಲ್ಸ್ ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಇಂಟ್ಯೂಷನ್ ಬಗ್ಗೆ ನಿಮ್ಮ ಇಂಟ್ಯೂಷನ್ ಸ್ಟ್ರಾಂಗ್ ಆಗುತ್ತೆ, ಏಂಜಲ್ಸ್ ನಿಮ್ಮ ಇಂಟ್ಯೂಷನನ್ನು ಸ್ಟ್ರಾಂಗ್ ಮಾಡ್ತಾರೆ ಅನ್ನುವಂತಹದ್ದನ್ನು ಕೂಡ ಇಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಪೀಸ್ಫುಲ್ ರಿಸೊಲ್ಯೂಷನ್ ಅನ್ನುವಂತಹದ್ದು ಅಂದರೆ ನೀವು ಯಾವುದೇ ನಿರ್ಧಾರಗಳನ್ನು ತಗೊಳ್ಳುವಾಗ ಹೆಚ್ಚಾಗಿ ಅವಸರಗಳನ್ನು ಮಾಡಬೇಡಿ ಅನ್ನುವಂತಹದ್ದು ಕೆಲವೊಬ್ರು ಇಲ್ಲಿ ಅವಸರದ ನಿರ್ಧಾರಗಳನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ನೀವು ಯಾವಾಗಲೂ ಕೂಲಾಗಿ ಇರಿ ಅಂತ ಹೇಳಿಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ನಿಮ್ಮ ಇಂಟ್ಯೂಷನ್ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಅದನ್ನು ನೀವು ಹೆಚ್ಚಾಗಿ ಫಾಲೋ ಮಾಡಿ. ನಿಮ್ಮ ಏಂಜಲ್ಸ್ ನಿಮ್ಮ ನಿಮಗೆ ಯಾವಾಗಲೂ ಗೈಡ್ ಮಾಡ್ತಾ ಇರ್ತಾರೆ. ನಿಮ್ಮ ಸ್ಪಿರಿಟ್ ಟೀಮಿಂದ ನಿಮಗೆ ಬಹಳಷ್ಟು ಮೆಸೇಜ್ಗಳು ಸಿಗ್ತಾ ಇರುತ್ತೆ. ಎಲ್ಲೋ ಒಂದು ರೀತಿ ನೀವು ಹೊಸ ನಿರ್ಧಾರಗಳನ್ನು ತಗೊಳ್ಳುವಾಗ ಹೆಚ್ಚಾಗಿ ನಿಮ್ಮ ಇಂಟ್ಯೂಷನ್ನ ಮೇಲೆ ನೀವು ಹೆಚ್ಚು ಗಮನವಹಿಸಿ, ಹಾಗೆ ಮೆಡಿಟೇಷನನ್ನು ಮಾಡಿ, ಹಾಗೆ ನಿಮ್ಮ ಏಂಜಲ್ ಸಹಾಯವನ್ನು ನೀವು ಪಡ್ಕೊಳ್ಳಿ. ನಿಮ್ಮ ಸ್ಪಿರಿಟ್ ಟೀಮಿಂದ ನಿಮ್ಮ ನೀವು ಸಹಾಯವನ್ನು ಪಡ್ಕೊಳ್ಳುವುದರ ಮೂಲಕ ನೀವು ಯಾವುದೇ ಕೆಲಸ ಕಾರ್ಯಗಳ ಆಗಿ ಕಾರ್ಯಗಳನ್ನು ಆರಂಭಿಸಿ, ಅದರಿಂದ ನಿಮಗೆ ಯಶಸ್ಸು ಅನ್ನುವಂತಹದ್ದು ಸಿಗುತ್ತೆ. ಎಲ್ಲೋ ಒಂದು ರೀತಿ ಅವಸರ ಮಾಡಿಬಿಟ್ಟು ನಿಮ್ಮ ನೀವು ಸಮಸ್ಯೆಗೆ ಸಿಲ್ಕೊಳ್ಬೇಡಿ ಅನ್ನುವಂತಹದ್ದನ್ನು ಏಂಜಲ್ಸ್ ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಭಾಳಷ್ಟು ಜನ ಇಲ್ಲಿ ನಿಮಗೆ divine love union divine union ನಿಮ್ಮ ಜೀವನದಲ್ಲಿ ಎಂಟರ್ ಆಗ್ತಾ ಇದ್ದಾರೆ. ಹಾಗೆ ಉತ್ತಮ ಫ್ರೆಂಡ್ಸ್, ನಿಮ್ಮ ನೀವು ತುಂಬ ಇಷ್ಟಪಡುವಂತಹ ಫ್ರೆಂಡ್ಸ್ ಕೂಡ ನಿಮಗೆ ಆದಷ್ಟು ಬೇಗನೆ ಸಿಗ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ಸ್ಪಿರಿಚುವಲಿ ಹೆಚ್ಚು ಕನೆಕ್ಟೆಡ್ ಆಗ್ತಾ ಇದ್ದೀರಾ. ಕೆಲವೊಬ್ಬರಿಗೆ ಥರ್ಡ್ I open ಆಗ್ತಾ ಇದೆ. ಭಾಳಷ್ಟು ವರ್ಷಗಳಿಂದ ನೀವು ಟ್ರೈ ಮಾಡ್ತಾ ಇದ್ದೀರಾ, ಥರ್ಡ್ I open ಆಗಿಲ್ಲ, ನಿಮಗೆ ಥರ್ಡ್ I open ಆಗುವಂತಹ ಸಾಧ್ಯತೆ ಹೆಚ್ಚಿದೆ ಅನ್ನುವಂತಹದ್ದು ಏಂಜಲ್ಸ್ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಕಷ್ಟಕ್ಕೆ ಏಂಜಲ್ಸ್ ಯಾವಾಗಲೂ ಕೂಡ ಸದಾ ನಿಮ್ಮ ಜೊತೆ ಇರ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಿದೆ. ನೀವು ಒಂಟಿ ಅಲ್ಲ, ಯಾವಾಗಲೂ ನಿಮ್ಮ ಕಷ್ಟ ಸುಖಗಳಲ್ಲಿ ಏಂಜಲ್ಸ್ ನಿಮ್ಮ ಸಪೋರ್ಟ ಸಪೋರ್ಟಿವ್ ಆಗಿ ನಿಮ್ಮ ಬೆನ್ನ ಹಿಂದೆಯೇ ಇರ್ತಾರೆ. ಎಲ್ಲೋ ಒಂದು ರೀತಿ ನೀವು ಭಾಳಷ್ಟು ಬೇಸರವನ್ನು ಮಾಡ್ಕೊಳ್ತಾ ಇದ್ರ ಇಷ್ಟು ದಿನ ಒಂಟಿ ಅನ್ನುವಂತಹ ಫೀಲ್ ನಿಮಗೆ ಬಹಳಷ್ಟು ಆಗ್ತಾ ಇತ್ತು ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆದರೆ ಏಂಜಲ್ಸ್ ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇದ್ದಾರೆ ಅನ್ನುವಂತಹದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ಹಾಗೆ ಹಾಗೆ ನಿಮಗೆ ಸೋಲಾರ್ ಪ್ಲೆಕ್ಸಸ್ ಚಕ್ರ ಕೂಡ ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಏಂಜಲ್ಸ್ ಬ್ಲೆಸ್ಸಿಂಗಿಂದ ಇನ್ನಷ್ಟು ನಿಮಗೆ ಟ್ರೂ ಲವ್ ಅನ್ನುವಂತಹದ್ದು ಬರ್ತಾ ಇದೆ. ಟ್ರೂ ಲವ್ ಕೂಡ ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಹಾಗೆ ನೋ ಕಾಂಟ್ಯಾಕ್ಟ್ ಯಾರಾದರೂ ಇದ್ದರೆ, ನೋ ಕಾಂಟ್ಯಾಕ್ಟಲ್ಲಿ ಭಾಳಷ್ಟು ದುಃಖದಲ್ಲಿ ಇದ್ದರೆ ಖಂಡಿತವಾಗ್ಲೂ ನೀವು ಮತ್ತೆ ಒಂದಾಗ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಎಷ್ಟು ತಿಂಗಳುಗಳಿಂದ ನೀವು ಬಹಳಷ್ಟು, ಕೆಲವೊಬ್ಬರು ವರ್ಷಗಳೇ ಕಳೆದಿದೆ ನೀವು ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ, ಮತ್ತೆ ನೀವು ಒಂದಾಗ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಏಂಜಲ್ ಸಪೋರ್ಟ್ ನಿಮಗೆ ಇದೆ. ಬಹಳಷ್ಟು ನೀವು ಮ್ಯಾನಿಫೆಸ್ಟ್ ಮಾಡಿದ್ದೀರಾ. ಆ ಯೂನಿವರ್ಸ್ ಹತ್ರ ಬಹಳಷ್ಟು ನೀವು ಪ್ರಾರ್ಥಿಸಿದ್ದೀರಾ ತಿಂಗಳುಗಳಿಂದ, ವರ್ಷ, ಕೆಲವೊಬ್ಬರು ಇಲ್ಲಿ ವರ್ಷಗಳಿಂದಲೇ ನಿಮ್ಮ ಪರ್ಸನ್ಗೋಸ್ಕರ ಮತ್ತೆ ಅವರು ನಿಮ್ಮನ್ನು ಒಂದಾಗಬೇಕು ಅಂತ ಹೇಳಿಬಿಟ್ಟು ನೀವು ಪ್ರಾರ್ಥಿಸ್ತಾ ಇದ್ರ ಈಗ ಆ ಗುಡ್ ಟೈಮ್ ಅನ್ನುವಂತಹದ್ದು ಬಂದಿದೆ. ಯೂನಿವರ್ಸ್ ಬ್ಲೆಸ್ಸಿಂಗ್, ಏಂಜಲ್ಸ್ ಬ್ಲೆಸ್ಸಿಂಗ್ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಪರ್ಸನನ್ನು ನೀವು ಮೀಟ್ ಮಾಡ್ತಾ ಇದ್ದೀರಾ. ಒಂದು ವೇಳೆ ನೋ ಕಾಂಟ್ಯಾಕ್ಟಲ್ಲಿ ಇದ್ದರೆ ಖಂಡಿತವಾಗ್ಲೂ ಮತ್ತೆ ನಿಮಗೆ ಕಾಲ್ ಅಥವಾ ಮೆಸೇಜ್ ಆದಷ್ಟು ಬೇಗ ಒನ್ ವೀಕ್ ಒಳಗೆ ಬರುತ್ತೆ ಅನ್ನುವಂತಹ ಎನರ್ಜಿಲಿ ನನಗೆ ಸಿಗ್ತಾ ಇದೆ. ಆದಷ್ಟು ಬೇಗನೆ ನೀವು ಒಂದಾಗ್ತಾ ಇದ್ದೀರಾ. ಡೈರೆಕ್ಟಾಗಿ ನೀವು ಇಬ್ಬರು ಭೇಟಿ ಆಗುವಂಥ ಸಾಧ್ಯತೆಗಳು ಹೆಚ್ಚಿದೆ. ಭೇಟಿ ಆಗ್ತೀರಾ ಅನ್ನುವಂತಹದನ್ನು ಏಂಜಲ್ಸ್ ಇಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಆ ಪರ್ಸನ್ಗೂ ಕೂಡ, ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ಪ್ರೀತಿ ಅನ್ನುವಂತಹದ್ದು ಹೆಚ್ಚಾಗಿ ಬಂದಿದೆ. ಅವರು ಕೂಡ ಸ್ಪಿರಿಚುವಲಿ ಈಗ ಹೆಚ್ಚಾಗಿ ಕನೆಕ್ಟೆಡ್ ಆಗಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದ ಇದುವರೆಗೆ ನಿಮ್ಮಿಬ್ಬರ ಮನಸ್ಸಿನಲ್ಲಿ ಏನೇ ಮನಸ್ತಾಪಗಳು ಇದ್ರೂ ಕೂಡ ನಿಮ್ಮಲ್ಲಿ ಅದೆಲ್ಲವನ್ನ ನೀವು ಕೂಡ ಮರ್ತಿದ್ದೀರಾ, ಅವರು ಕೂಡ ಮರೆತು ಇಬ್ಬರು ಕೂಡ ಮತ್ತೆ ಮೊದಲಿನ ಪ್ರೀತಿಯನ್ನ ಆರಂಭಿಸ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಿದೆ. ಯಾಕಂದ್ರೆ ನಿಮಗೆ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ ಅನ್ನುವಂತಹದ್ದನ್ನ ಏಂಜಲ್ಸ್ ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಹಾಗೆ ನಿಮ್ಮ ಮೇಲೆ ನೀವು ನಂಬಿಕೆಯನ್ನ ಇಡಿ ಅನ್ನುವಂತಹದ್ದನ್ನ ಏಂಜಲ್ಸ್ ಇಲ್ಲಿ ತಿಳಿ ತಿಳಿಸ್ತಾ ಇದ್ದಾರೆ. ಎಲ್ಲೋ ಒಂದು ರೀತಿ ನಿಮ್ಮ ಮೇಲೆ ನೀವು ನಂಬಿಕೆಯನ್ನ ಕಳ್ ಕಳ್ಕೊಂಡಿದ್ದೀರಾ ಅನ್ನುವಂತಹದ್ದು. ಕೆಲವೊಂದು ಬಾರಿ ನಿಮಗೆ ನಿಮ್ಮನ್ನ ನಿಮ್ಮ ಇಂಟ್ಯೂಷನನ್ನು ರಾಂಗ್ ಆಗಿಸ್ತಾ ಇದ್ದಾರೆ ಅನ್ನುವಂತಹದ್ದು ನಿಮ್ಮ ಸುತ್ತಮುತ್ತಲಿನಲ್ಲಿ ಇರುವಂತಹವರು ಅಥವಾ ನಿಮ್ಮ ಜೊತೆಗಿರುವವರಿಂದ ಎಲ್ಲೋ ಒಂದು ರೀತಿ ನೀವು ಸಮಸ್ಯೆಗೆ ಒಳಗಾಗ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮನ್ನ ಹೆಚ್ಚು ನೀವು ನಿಮ್ಮ ಮೇಲೆ ನೀವು ಹೆಚ್ಚಾಗಿ ನಂಬಿಕೆಯನ್ನ ಇಟ್ಕೊಳ್ಳಿ. ಹಾಗೆ ನಿಮ್ಮ ಇಂಟ್ಯೂಷನ್ ಮೇಲೆ ನೀವು ಹೆಚ್ಚು ಗಮನವಹಿಸಿ. ಇಲ್ಲಾಂದರೆ ಯಾವ ನೆಗೆಟಿವಿಟಿ ಕಾರಣದಿಂದ ನಿಮ್ಮ ನಿಮ್ಮ ಇಂಟ್ಯೂಷನನ್ನು ನೀವು ಫಾಲೋ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಎಲ್ಲೋ ಒಂದು ರೀತಿ ನೀವು ಸಮಸ್ಯೆಗೆ ಸಿಲ್ಕೊಳ್ಳೋ ಸಾಧ್ಯತೆ ಹೆಚ್ಚಿರುತ್ತೆ ಅನ್ನುವಂತಹದ್ದು. ಹಾಗೆ ನಿಮ್ಮ ನಿಮ್ಮ ಎನರ್ಜಿ ಮೇಲೆ ನೀವು ಹೆಚ್ಚು ಗಮನವಹಿಸಿ ಅನ್ನುವಂತಹದ್ದನ್ನು ಇಲ್ಲಿ ತಿಳಿಸ್ ಏಂಜಲ್ಸ್ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಎಲ್ಲೋ ಒಂದು ರೀತಿ ನಿಮ್ಮ ಎನರ್ಜಿ ಅನ್ನುವಂತಹದ್ದು ಮಿಸ್ ಆಗ್ತಾ ಇದೆ, ನೆಗೆಟಿವಿಟಿ ಕಾರಣದಿಂದ ಮಿಸ್ ಆಗ್ತಾ ಇದೆ ಅನ್ನುವಂತಹದ್ದು, ಬೇರೆಯವರು ನಿಮ್ಮ ಎನರ್ಜಿಯನ್ನು ಹೀರ್ಕೊಳ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಅದೆಲ್ಲವನ್ನ ನೀವು ರಕ್ಷಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು. ಹೆಚ್ಚಾಗಿ ಮೆಡಿಟೇಷನನ್ನು ಮಾಡೋದ್ರಿಂದ ನಿಮ್ಮ ಏಂಜಲ್ಸ್ ಸಹಾಯವನ್ನು ನೀವು ಪಡ್ಕೊಳ್ಳೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ನೀವು ಹೊರ ಬರ್ತೀರಾ. ಯಾವುದೇ ರೀತಿ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿದ್ರೂ ಫಿಸಿಕಲಿ ಆಗಿರ್ಬೋದು, ನೀವು ಬಹಳಷ್ಟು ಸಮಸ್ಯೆಗಳನ್ನು ಕೂಡ ಎದುರಿಸ್ತಾ ಇದ್ದೀರಾ ಅನ್ನುವಂತಹದ್ದು ತಿಳಿತಾ ಇದೆ. ಅದೆಲ್ಲದರಿಂದ ನೀವು ಮುಕ್ತರಾಗ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಈಗ ನಿಮ್ಮ ಫ್ರೆಂಡ್ಸಿನ ಜೊತೆ ಆಗಿರ್ಬೋದು ಅಥವಾ ನಿಮ್ಮ ಪರ್ಸನ್ ಜೊತೆ ಯಾವುದೇ ರೀತಿ ಒಂದು ಮನಸ್ತಾಪಗಳಿದ್ರೂ ಕೂಡ ಅದೆಲ್ಲವನ್ನ ನೀವು ಯಾವುದೋ ಒಂದು ರೀತಿ ಅವರ ಅವರಾಗಿ ನಿಮಗೆ ಕಾಲ್ ಮಾಡ್ತಾರೆ ಅಥವಾ ನೀವಾಗಿ ಕೂಡ ಅವರನ್ನು ಕೆಲವೊಂದು ಸಲ ಭೇಟಿ ಮಾಡುವಂತಹ ಸಾಧ್ಯತೆ ಇದೆ. ನೀವಾಗಿ ಕೂಡ ಅವರನ್ನು ಭೇಟಿ ಮಾಡ್ತೀರಾ ಅಥವಾ ಅವರಾಗಿ ನಿಮ್ಮನ್ನು ಭೇಟಿ ಮಾಡಿ ಮತ್ತೆ ನೀವಿಬ್ಬರು ಒಂದಾಗುವಂಥ ಸಾಧ್ಯತೆ ಹೆಚ್ಚಿದೆ. ಈಗ ಫ್ರೆಂಡ್ಸ್ ಆದರೂ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ ಆದರೂ ಕೂಡ ಆಗಿರ್ಬೋದು, ನಿಮ್ಮ ನೀವು ಮತ್ತು ಅವರ ಮಧ್ಯದಲ್ಲಿ ಏನಾದರೂ ಮನಸ್ತಾಪಗಳು ಇಷ್ಟು ದಿನ ಮೂಡಿದರೆ ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಕ್ಲಿಯರ್ ಆಗ್ತಾ ಇದೆ ಅನ್ನುವಂತಹದ್ದನ್ನು ಆ ಏಂಜಲ್ಸ್ ಇಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ನಿಮ್ಮ ಮೇಲೆ ಹೆಚ್ಚು ನೀವು ನಂಬಿಕೆಯನ್ನು ಇಡಿ ಅನ್ನುವಂತಹದ್ದನ್ನು ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಹಾಗೆ ನಿಮ್ಮ ಇಂಟ್ಯೂಷನನ್ನು ಹೆಚ್ಚಾಗಿ ಫಾಲೋ ಮಾಡೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಿಗೆ ನೀವು ಇಷ್ಟು ದಿನ ಸಿಲುಕಿದ್ರೂ ಕೂಡ ಅದೆಲ್ಲದರಿಂದ ನೀವು ಮುಕ್ತರಾಗ್ತಾ ಇದ್ದೀರಾ, ಮುಕ್ತರ ಆಗ್ತೀರಾ ಅನ್ನುವಂತಹದ್ದನ್ನು ಏಂಜಲ್ಸ್ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ. ಇದಿಷ್ಟು general reading ಆಗಿತ್ತು.